ಭೂಲೋಕದಲ್ಲಿ ಸ್ವರ್ಗವಾದ ಅಯೋಧ್ಯ, ಅಯೋಧ್ಯೆಗೆ ಮರಳಿ ಬಂದ ಶ್ರೀರಾಮ. ಅಂದು ತ್ರೇತಾಯುಗದಲ್ಲಿ ಸರ್ವರ ಸಮ್ಮುಖದಲ್ಲಿ ನಡೆದ ರಾಮನ ಪಟ್ಟಾಭಿಷೇಕ, ಇಂದು ಕಲಿಯುಗದಲ್ಲಿ ಕಣ್ತುಂಬಿಕೊಂಡು ಕಾಣಬಹುದಾದ ರಾಮನ ಕುಂಭಾಭಿಷೇಕ. ಮಾತಲ್ಲಿ ರಾಮ, ಹಾಡಲಿ ರಾಮ, ನೃತ್ಯದಲ್ಲಿ ರಾಮ, ಪ್ರತಿಯೊಂದರಲ್ಲೂ ರಾಮನನ್ನು ಹಾಡಿ ಕೊಂಡಾಡುವಂತಹ ವಿಶೇಷ ಕಾರ್ಯಕ್ರಮ ಸರ್ವಂ ರಾಮಮಯಂ, ಪವರ್ಡ್ ಬೈ ಅಪೋಲೋ ಹಾಸ್ಪಿಟಲ್ಸ್. ಬ್ರಹ್ಮಣ್ಯಾಚಾರ್ಯರಿಂದ ಉಪನ್ಯಾಸ, ದಿವ್ಯಾ ಗಿರಿಧರ್ ಅವರಿಂದ ರಾಮನ ಭಜನಾಮೃತ, ಅರ್ಜುನ್ ಮತ್ತು ತಂಡದಿಂದ ಜನಪ್ರಿಯ ಯಕ್ಷಗಾನ, ವಿದ್ವಾನ್ ಕೆ ಶ್ರೀನಿವಾಸನ್, ಲಕ್ಷ್ಮೀ ರಾಮಚಂದ್ರನ್ ಮತ್ತು ಮಂಜುಳಾ ಪ್ರೇಮ್ ಕುಮಾರ್ ಅವರಿಂದ ಗೀತಕಥಾ ಚಿತ್ರ, ಕುಮಾರಿ ಸ್ಫೂರ್ತಿರಾವ್ ಅವರಿಂದ ರಾಮನಾಮ ಸಂಕೀರ್ತನ, ಖ್ಯಾತ ನಟ ಸಂಜಯ್ ಶಾಂತರಾಮ್ ಅವರ ತಂಡದಿಂದ ರಾಮನ ಬದುಕಿನ ಚರಿತ್ರೆಯ ನೃತ್ಯ ಸಂಗಮ, ಡಾಕ್ಟರ್ ವಿದ್ಯಾಭೂಷಣ್ ಅವರಿಂದ ರಾಮನಾಮ ಭಜನಾವಳಿ, ಮಲ್ಲಾಡಿ ಸೂರಿಬಾಬು ಅವರಿಂದ ರಾಮನ ಕುರಿತಾದ ಸುಮಧುರ ಗಾಯನ, ಎಂಎಸ್ ಸುಬ್ಬಲಕ್ಷ್ಮಿಯ ಹಾದಿಯಲ್ಲಿ ನಡೆದು ಬರುತ್ತಿರುವ ಮೊಮ್ಮಕ್ಕಳು ಐಶ್ವರ್ಯ ಮತ್ತು ಸೌಂದರ್ಯರಿಂದ ರಾಮನ ಗಾನಲಹರಿ. ಸುರಭಾರತಿ ಸಂಸ್ಕೃತಿ ಸಂಸ್ಕೃತ ಪ್ರತಿಷ್ಠಾನ ಹಾಗೂ ಶ್ರೀಶಂಕರ ವಾಹಿನಿ ಸಹಭಾಗಿತ್ವದಲ್ಲಿ ಸರ್ವಂ ರಾಮಮಯಂ, ಪವರ್ಡ್ ಬೈ ಅಪೋಲೋ ಹಾಸ್ಪಿಟಲ್ಸ್. ವೀಕ್ಷಿಸಿ ಇವೆಲ್ಲ ಕಾರ್ಯಕ್ರಮಗಳು ನೇರ ಪ್ರಸಾರದಲ್ಲಿ ನಿಮ್ಮ ಶ್ರೀಶಂಕರ ವಾಹಿನಿಯಲ್ಲಿ. ಸ್ಥಳ ಶ್ರೀ ಸುರಭಾರತಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ, ಬೆಂಗಳೂರು. ದಿನಾಂಕ ಜನವರಿ 21. ಸಮಯ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ. ತಪ್ಪದೇ ವೀಕ್ಷಿಸಿ ನಿಮ್ಮ ಶ್ರೀಶಂಕರ ವಾಹಿನಿಯಲ್ಲಿ. ಸರ್ವರಿಗೂ ಆದರದ ಸ್ವಾಗತ.